ಶಿರಹಟ್ಟಿ ಪಟ್ಟಣದಲ್ಲಿ ಗುರುವಾರ ಡಬ್ಬ ಅಂಗಡಿ ಬಾಕಿ ವಿಚಾರಕ್ಕೆ ಸಂಬಂಧಿಸಿದಂತೆ ನಡೆದಂತಹ ಜಗಳಕ್ಕೆ ಸಂಬಂಧಿಸಿದಂತೆ ಹಿಂದೂ ಪರ ಸಂಘಟನೆಗಳಿಂದ ಇಂದು ಬೃಹತ್ ಪ್ರತಿಭಟನೆ ನಡೆಯಿತು. ಬಾಕಿ ವಿಚಾರಕ್ಕೆ ನೆಪ ಮಾಡಿ ಎಸ್ಡಿಪಿಐ ಸಂಘಟನೆ ಯುವಕರು ಹಿಂದೂ ಯುವಕರ ಮೇಲೆ ಹಲ್ಲೆ ಮಾಡಿದ್ದಾರೆ ಎಂದು ಹಿಂದೂ ಪರ ಸಂಘಟನೆಗಳಿಂದ ಪ್ರತಿಭಟನೆ ನಡೆಸಲಾಗಿದೆ. ಪಟ್ಟಣದ ಪೇಟೆ ಆಂಜನೇಯ ದೇವಸ್ಥಾನದಿಂದ ಪ್ರತಿಭಟನೆ ಕೈಗೊಂಡು ತಹಸೀಲ್ದಾರ್ ಕಚೇರಿಗೆ ತೆರಳಿ ತಹಸೀಲ್ದಾರ್ ಮುಖಾಂತರ ಹಲ್ಲೆ ಮಾಡಿದವರನ್ನು ಕೂಡಲೇ ಬಂಧಿಸಿ ಸೂಕ್ತ ತನಿಖೆ ಕೈಗೊಳ್ಳಬೇಕು ಎಂದು ಮನವಿಯನ್ನ ಸಲ್ಲಿಸಲಾಗಿದೆ. ಹಲ್ಲೆ ಮಾಡಿದವರನ್ನ ಕೂಡಲೇ ಬಂಧಿಸಿ ಸೂಕ್ತ ತನಿಖೆ ಕೈಗೊಳ್ಳಬೇಕು, ಇಲ್ಲವಾದರೆ ಉಗ್ರ ಹೋರಾಟ ಕೈಗೊಳ್ಳಬೇಕಾಗುತ್ತದೆ. ಇನ್ನು ಉದ್ದೇಶಪೂರ್ವಕವಾಗಿ ಹಿಂದೂ ಯುವಕರ ಮೇಲೆ ಹಲ್ಲೆ ಮಾಡಲಾಗಿದೆ. ಎಸ್ಡಿಪಿಐ ಗೂಂಡಾಗಳಿಂದ ಹಿಂದೂ ಯುವಕರು ಹಲ್ಲೆಗೆ ಈಡಾಗಿದ್ದಾರೆ ಎಂದು ರಾಜು ಖಾನಪ್ಪನವರ್ ತಿಳಿಸಿದ್ದಾರೆ. ವರದಿ ಬಸವರಾಜ ನವಲಗುಂದಿ, ಶಿರಹಟ್ಟಿ, PrajaPower news.
ಒಂದು ಗುಂಪು ಘರ್ಷಣೆ ಅಂದರೆ ಮುಸ್ಲಿಮರು ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡಿದ್ದಾರೆ. ಆ ವಿಡಿಯೋ ಎಲ್ಲ ನೋಡಿ ತುಂಬ ಬೇಸರ ಆಯ್ತು ನಮಗೆ. ಅದರಿಂದ ಎಲ್ಲ ಹಿಂದೂಗಳು ಇವತ್ತು ಇವತ್ತಿಲ್ಲಿ ಬಂದು ಅದು ಒಂದು ವಿಡಿಯೋದಾಗ ಹೇಳ್ತಿದ್ರು, ಸರ ಕರೆಸ್ತೀರಿ ಅವ್ರ ಮನೆ ಹೋಗಿ ಬರ್ತಾರೆ. ಲೇ ಮಕ್ಕಳ, ನಾವು ಮನೆ ಹೋಗಕ್ಕೆ ನಮಗೂ ಐತಿ, ಆದ್ರೆ ನಾವು ಕಾನೂನಿಗೆ ಗೌರವ ಕೊಡ್ತೇವೆ. ಕಾನೂನಿಗೆ ಗೌರವ ಕೊಟ್ಟು ನಾವು ಹಿಂದೂಗಳು ಬಹುಸಂಖ್ಯಾತರು ಒಗ್ಗಟ್ಟಾದ್ರೆ ನಿಮಗೆ ಯಾರಿಗೂ ಇಲ್ಲಿ ಜಾಗ ಇಲ್ಲ. ನಾವು ಒಗ್ಗಟ್ಟಾಗಿಲ್ಲದ ಲಾಭ ನೀವು ಪಡ್ಕೊಳ್ತಿದ್ದೀರಿ. ಆ ವಿಡಿಯೋದಾಗ ಕೇಳಿಸ್ಕೊಳ್ರಿ, ನೀವು ಪ ಎಲ್ಲರೂ ಕೇಳಿಸ್ಕೊಳ್ರಿ. ಮನಿ ನೀವು ಅವ್ರು ಕರ್ಸ್ಲಿಲ್ಲ ಅಂದ್ರೆ ನಾವು ಮನೆ ಹೋಗಿ ಪಡ್ತೇವಂತ. ಪರ್ಸು ಡಂಕಪಳ್ಳಿ ಹಿಂದೂ ಕಾರ್ಯಕರ್ತ, ಅದೇ ಅವನು ನ್ಯಾಯ ಮುಗ್ಸಕ್ ಬಂದನ. ಒಬ್ಬ ಸ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಆ ನ್ಯಾಯ ಮುಗ್ಸವನ್ನ ಅವನು ಹೊಡೆದ ವಿಚಾರ ಏನು, ಅವ ಹಿಂದೂ ಅನ್ನೋದು ಹೊಡೆದಿದ್ದಾರೆ. ಲೇ ಮಕ್ಕಳ, ನಮಗೂ ಒಂದಾಗಕ್ ಬರ್ತೈತಿ. ನಾವು ಜಾತಿ ಯಾವ ಜಾತಿ ಅಂತ ವಿಚಾರ ಮಾಡಾಕಂತಾರ ಇವತ್ತ. ಆ ಜಾತಿಯರಿಗೂ ಬಂದಾಗ ಎಲ್ಲರೂ ಸೇರಿದ್ವಿ ಅಂದ್ರೆ ನಿಮಗೆ ಯಾರಿಗೂ ಇಲ್ಲಿ ಇಲ್ಲಿ ಯಾವುದು ಅವಕಾಶ ಇಲ್ಲ. ದಯವಿಟ್ಟು ಎಚ್ಚರಗೊಳ್ರಿ. ನಮ್ದು ಭಾವೈಕ್ಯತೆಯ ನಾಡು, ಭಾವೈಕ್ಯತೆ ತಾಲೂಕು, ಅದನ್ನ ಹೆಸರು ಕೆಡಿಸ್ಬೇಡ್ರಿ. ತಿದ್ದಿಕೆಂದ್ರಿ ಸರಿ, ತಿದ್ದಿಕೆಂದಿಲ್ಲ ಅಂದ್ರ ಎಲ್ಲಿ ಮಠ ಕಾಯ್ತಪ್ಪ, ಕುತ್ತಿಗೆ ಬರೋ ಮಠ ಕಾಯ್ತೀವಿ. ಇಲ್ಲಿಂದ ಯಾರು ಹೇಳಕ್ಕಾಗಲ್ಲ. ಮುಂದೆ ನಾವೆಲ್ಲರೂ ನಾವು ನಮಗೂ ಎಲ್ಲ ಶಕ್ತಿ ಕೊಟ್ಟಾನ, ಎಲ್ಲರೂ ಮೇಲೆ ಹೋಗದ, ನಾವು ಹೋಗಾಕ ರೆಡಿ ಇದೇವಿ. ಭಾಳ ಎಚ್ಚರದಿಂದ ಇರ್ರಿ ದಯವಿಟ್ಟು. ಅಧಿಕಾರಿಗಳು ಹೆದರ್ಬೇಡ್ರಿ. ಇನ್ನೆರಡುವರೆ ವರ್ಷ ಸರ್ಕಾರ ಇರ್ಬೋದು, ನಿಮ್ಗೆ ಸಪೋರ್ಟ್ ಮಾಡೋಂಥ ಸರ್ಕಾರ ಇರ್ಬೋದು. ನೀವು ಇದು ಇನ್ನೆರಡುವರೆ ಮತ್ತೆ ಬೇರೆ ಸರ್ಕಾರ ಬರ್ತೈತಿ, ನಿಮಗೆ ನೌಕರಿ ಹೋಗಲ್ಲ. ಈ ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋಗ್ತೀರಿ ನೀವು. ಐವತ್ತೆಂಟು ವರ್ಷ ಫಿಕ್ಸ. ಇವತ್ತು ನೀವು ಸಮಾಜದ ಬಗ್ಗೆ ಸ್ವಲ್ಪ ಲಕ್ಷ್ಯ ಕೊಡ್ರಿ, ಅಂತರಿಗೆ ಪ್ರೋತ್ಸಾಹ ಕೊಡಬೇಡ್ರಿ. ದಯವಿಟ್ಟು ಅಧಿಕಾರಿಗಳಿಗೆ ಕೈ ಮುಗಿದು ಕೇಳ್ಕೊತೇವೆ, ಈ ನಮ್ಮ ತಾಲೂಕನ್ನ ಹಿಂದೂ ಮುಸ್ಲಿಮರ ಹೊಡೆದಾಟಕ್ಕೆ ಅವಕಾಶ ಮಾಡಿಕೊಡ್ಬೇಡ್ರಿ. ಈಗ ಸಣ್ಣದಿದ್ದಾಗ ಹತ್ತಕ್ರಿ ಹತ್ತಿಕ್ಕಿ ಇದನ್ನ ಎಲ್ಲರಿಗೂ ಒಳ್ಳೇದಕ್ಕೆ ಮಾಡ್ರಿ ಅಂತಂದು ಈ ಮೂಲಕ ಎಲ್ಲರಿಗೂ ಆಗ್ರಹ ಮಾಡ್ಕೊಳ್ಳಿ.
ಇವತ್ತ ಶಾಂತಿಯುತವಾಗಿ ಅಂದ್ರೆ ಎಲ್ಲ ಅಧಿಕಾರಿಗಳಿಗೆ ಎಲ್ಲರಿಂದ ಎಲ್ಲ ಹಿರಿಯರು ನಮಗೆ ಶಾಂತಿಯುತವಾಗಿ ಒಂದು ಐದು ದಿನ ಗಡುವು ಕೊಡನ್ರಿ. ಅದ ನಂತರ ಹಳ್ಳಿ ಹಳ್ಳಿಯಿಂದ ತಾಲೂಕಿಗೆ ಬಂದು ಅರೆಸ್ಟ್ ಆಗಲ್ಲಿ ಮಟ್ಟನು ನಾವು ಇಲ್ಲೇ ಉಸ್ ಉಪವಾಸ ಸತ್ಯಾಗ್ರಹ ಕೊಡ್ತೇವೆ. ಇಲ್ಲಿಂದ ಕಾನೂನು ಸಚಿವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ ಈ ಮೂಲಕ. ಇದು ಯಾವ ಪಕ್ಷದ ಪ್ರತಿಭಟನೆ ಮಾಡಿದ್ದೇವೆ, ಈಗ ಕಾನೂನು ಮುಖಾಂತರ ಮನವಿ ಕೊಟ್ಟಿದ್ದೇವೆ. ಇದು ಯಾವುದು ಪಕ್ಷದ ಕುಮ್ಮಕ್ಕಲ್ಲ, ಮತ್ತೊಂದಲ್ಲ. ಇದು ನಿನ್ನೆ ನಡೆದಂಥ ವಿಡಿಯೋ ಮುಖಾಂತರ ನೋಡಿ ಬಂದಂತಾರೋ, ಯಾರಿಗೆ ದುಡ್ಡು ಕೊಟ್ಟು ಕರೆದಿಲ್ಲ, ವಿಡಿಯೋ ನೋಡಿ ನಮ್ಮರಿಗೆ ಹಿಂಗಾಗೈತಲ್ಲ ಅಂತ ಎಲ್ಲರೂ ಬಂದೇವೆ. ದಯವಿಟ್ಟು ಮುಂದಿನ ದಿನಮಾನಗಳಲ್ಲಿ ಹಾಗಾಗದಂಗೆ ಎಲ್ಲ ಕಾನೂನಿನ ಅಧಿಕಾರಿಗಳು ಲಕ್ಷ್ಯ ವಹಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇವೆ.
ವಿಷಯವಾಗಿ ಇಬ್ಬರ ಮಧ್ಯೆ ಹೊಡೆದಾಟ ನಡೆದಿತ್ತು. ಈ ಹೊಡೆದಾಟನವನ್ನ ಎಸ್ ಡಿ ಪಿ ಐ ಮತ್ತು ಕೆಲವೊಂದಿಷ್ಟು ಮುಸ್ಲಿಂ ಗುಂಡಾಗಳು ಹಿಂದೂ ಮುಸ್ಲಿಂ ಗಲಾಟೆ ಮಾಡುವ ಮುಖಾಂತರ ಇಡೀ ತಾಲೂಕಿನಲ್ಲಿ ಶಾಂತಿಯ ಶಾಂತಿಯನ್ನು ಅಶಾಂತಿಗೊಳಿಸಿದ್ದಾರೆ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಇಲ್ಲಿಯ ಮುಸ್ಲಿಂ ಪಾಪ್ಯುಲೇಷನ್ ಹೆಚ್ಚಿಗೆ ಇರೋದ್ರಿಂದ, ಹಿಂದೂಗಳ ಸಂಖ್ಯೆ ಕಮ್ಮಿ ಇರೋದ್ರಿಂದ ಹಿಂದೂಗಳನ್ನ ಮತಾಂತರಗೊಳಿಸಬೇಕು, ಅವರನ್ನ ಇಲ್ಲಿಂದ ಓಡಿಸಬೇಕು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಈ ಹಿಂದ ಈಗ ಒಂದು ತಿಂಗಳ ಹಿಂದ ಇಲ್ಲಿ ಒಬ್ಬ ಪಿ ಎಸ್ ಐ ಅಧಿಕಾರಿಗಳಿಗೆ ಉರುಸು ಮಾಡ್ತಾರೆ, ಇಲ್ಲಿ ಸಣ್ಣ ಉರುಸು ಅಂತ ಹೇಳಿ ಮಾಡ್ತಾರೆ. ಆ ಸಣ್ಣ ಉರುಸು ಮಾಡೋ ಸಂದರ್ಭದೊಳಗ ಆ ಪಿ ಎಸ್ I ಅವರಲ್ಲಿ ಮತ್ತು ಸಿಬ್ಬಂದಿ ನಿಂತಾಗ ಸ್ವಲ್ಪ ಮುಂದೆ ಹೋಗ್ರಪ್ಪ ಸರಿ ಅಂತ ಮೆರವಣಿಗೆ ಹೇಳೋ ಸಂದರ್ಭದೊಳಗ ಅವ್ರ ಮೇಲೆ ಹಲ್ಲೆ ಮಾಡಿದಾಗ ಅವ್ರು ಲಾಠಿ ಪ್ರಹಾರ ಮಾಡಿ ಅವ್ರನ್ನೆಲ್ಲ ಚದುರಿಸಿ ಶಾಂತತೆಯನ್ನು ಉಂಟು ಮಾಡಿದ್ರು ಅಲ್ಲಿ. ಆದ್ರೆ ಅದೇ ಅಧಿಕಾರಿಯನ್ನ ಮೇಲಧಿಕಾರಿಗಳು ಮುಸ್ಲಿಂ ಪರವಾಗಿ ಅವರನ್ನು ವರ್ಗಾವಣೆ ಮಾಡಿ ಇಲ್ಲೇ ಈರಪ್ಪ ರೀತಿ ಅಂತ ಹೇಳಿ ಲಕ್ಷ್ಮಣದೊಳಗೆ ಈ ಹಿಂದೆ ಏನಿದ್ರು ಅವರನ್ನು ಮರಳಿ ಅವರು ಸಸ್ಪೆಂಡ್ ಆಗಿದ್ರು. ಮತ್ತು ಅವ್ರನ್ನ ಇಲ್ಲಿ ಅಧಿಕಾರಕ್ಕೆ ತೊಗೊಂಡ್ ಬಂದ್ಮೇಲೆ ಮುಸ್ಲಿಮರಿಗೆ ಖುಷಿಯಾಗಿ ನಾವು ಒಬ್ಬ ಪಿ ಎಸ್ ಐನ ಹೊರಗೆ ಹಾಕಿದ್ವಿ, ನಮಗೆ ಬೇಕಾಗಿರೋ ಮುಸ್ಲಿಂ ಸಪೋರ್ಟ್ ಇರೋ ಪಿ ಎಸ್ ಐ ಬಂದಾನ ಅಂತ ಹೇಳಿ ಖುಷಿಯಿಂದ ಇಲ್ಲಿ ದಾಖಲೆ ಮಾಡಿದ್ದಾರೆ. ಮತ್ತು ಅದ್ರ ಜೊತೆ ಜೊತೆನೆ ಇದು ಕಾನೂನು ಸಚಿವರ ತವರು ಜಿಲ್ಲೆ, ಶಾಂತಿಗೆ ಪ್ರಿಯವಾಗಿರ್ಬೇಕಿದು, ಆದ್ರೆ ಇಲ್ಲಿ ಅಶಾಂತಿಗೆ ಪ್ರಿಯವಾಗಿದೆ. ಮಾನ್ಯ ನಾನು ಎಚ್ ಕೆ ಪಾಟೀಲ್ರಲ್ಲಿ ವಿನಂತಿ ಮಾಡ್ಕೊತೀನಿ, ಶಿರಹಟ್ಟಿ ಪಟ್ಟಣ ಅಷ್ಟೇ ಅಲ್ಲ, ಎಸ್ ಡಿ ಪಿ ಐ ಕಾರ್ಯಕರ್ತರು ನರಗುಂದ ಇರ್ಬೋದು, ಗದಗ ಇರ್ಬೋದು, ಇನ್ನೂ ಹಲವಾರು ಕಡೆ ಇವರು ಚಾಕು ಚೂರಿ ಹಿಡ್ಕೊಂಡು ಕೊಲ್ಲು ಸಾಕಷ್ಟು ಜನರನ್ನ ಎರಡು ಮೂರು ಜನ ಕೊಂದನು ಕೊಂದಾರ ಇವರು. ಇವರನ್ನು ಈ ಕೂಡಲೇ ತಾವು ಬಂಧಿಸಬೇಕು. ಮತ್ತು ಎಸ್ ಪಿ ಸಾಹೇಬರು ಮೊನ್ನೆ ಕಾನ್ವೆಂಟ್ ವಿಷಯವಾಗಿ ಬರೀ ಅವ್ಯಾಚವಾಗಿ ಬೈದಾರ ಅಂತಂದ್ರೆ ಹಿಂದೂ ಕಾರ್ಯಕರ್ತನ ಆರೇಳು ಜನ ಬಂಧನ ಮಾಡಿದ್ರು. ಇಲ್ಲಿ ಲಾಠಿ ಬಡಿಗಿ ಮತ್ತು ರಾಡ್ನಿಂದ ಹೊಡೆದ್ರು ಕೂಡ, ಕಲ್ಲಿನಿಂದ ಹೊಡೆದ್ರು ಕೂಡ ಇನ್ನೂವರೆಗೂ ಕೂಡ ಒಂದು ಬಂಧನನೂ ಆಗ್ತಾ ಇಲ್ಲ. ಅದಕ್ಕೆ ಮಾನ್ಯ ಪೊಲೀಸ್ ಅಧಿಕಾರಿಗಳು ಮತ್ತು ಎಚ್ ಕೆ ಪಾಟೀಲ್ ಕಾನೂನು ಸಚಿವರಲ್ಲಿ ನಾನು ಆಗ್ರಹ ಮಾಡ್ತೀನಿ, ತಾವು ಈ ಕೂಡಲೇ ಅವ್ರನ್ನ ಬಂಧನ ಮಾಡೋಕ್ಕೂ ಬಂಧನ ಮಾಡದೇ ಇದ್ರೆ ನಾವು ಇವತ್ತು ಸಾಂಕೇತಿಕವಾಗಿ ಎಲ್ಲ ಹಿಂದೂ ಸಮಾಜದವರು ಒಂದು ಮನವಿ ಕೊಟ್ಟಿವಿ ಮತ್ತು ಒಂದು ಐದು ದಿನದ ಗಡುವು ಹಾಕಿಕೊಟ್ಟಿವಿ. ಆ ಗಡುವು ಮೀರಿ ಒಳಗಾಗಲಿ ತಾವು ಬಂಧನ ಮಾಡದೇ ಇದ್ರೆ ಇಡೀ ತಾಲೂಕಿನ ಎಲ್ಲ ಹಿಂದೂ ಸಮಾಜದವ್ರು ಸೇರ್ಕೊಂಡು ಆ ಶಿರಹಟ್ಟಿಯಲ್ಲಿ ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ಅದು ಎಚ್ ಕೆ ಪಾಟೀಲ್ ಇರ್ಬೋದು ಮತ್ತು.